ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಇವರೆಲ್ಲ ನಮ್ಮ ರೈತ ಬಾಂಧವರು, ಕ್ಯಾಮ್ರಾಮ್ಯಾನು ಕೂಡ ರೈತ ಬಾಂಧವ ದೇವರಾಜ್ ಅನ್ಕೊಂಡು. ಇದು ಯಾವುದು ದಾವಣಗೆರೆ ಡಿಸ್ಟಿಕ್? ಯಾವುದು?
ದಾವಣಗೆರೆ ಡಿಸ್ಟ್ರಿಕ್ಟ್,
ದಾವಣಗೆರೆ ಜಿಲ್ಲೆ, ದ್ಯಾಮತಿ ತಾಲೂಕು, ಹೊಸ ಜೋಗದಲ್ಲಿದ್ದೀನಿ.
ಹೊಸ ಜೋಗ.
ನಾನು ಎಲ್ಲ ವಿಡಿಯೋದಲ್ಲಿ ಈ ರೋಗಗಳ ಬಗ್ಗೆ ಮಾತಾಡಿದ್ದೀನಿ, ಹೇಗೆ ಮಾಡೋದು ಎಲ್ಲ ಮಾತಾಡಿದ್ದೀನಿ. ಇದು ರೈತರ ಅನಿಸಿಕೆ ಇರ್ತಕ್ಕಂಥ ವಿಡಿಯೋ. ಅವರ ಕಳೆದ ಬಾರಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಹೆಂಗೆ ಬೆಳೀತಾ ಇದ್ರು, ಎಲ್ಲೆಲ್ಲ ಅಂಗಡಿಗಳಲ್ಲಿ ಔಷಧಿ ತಗೊತಾ ಇದ್ರು, ಅಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಈ ವರ್ಷ ಇವರಿಗೆಲ್ಲ ಹೊಸದೇ ಅದು. ಆ ಎಕ್ಸ್ಪೀರಿಯನ್ಸ್ ಅವರೇ ಹೇಳ್ತಾರೆ, ನಾನು ಮಾತಾಡೋದಕ್ಕಿಂತ ಸಂಪೂರ್ಣ ಅವ್ರು ಏನು ಎಕ್ಸ್ಪೀರಿಯನ್ಸ್ ಆಗುತ್ತೆ ಎಲ್ಲ ಹೇಳಿ. ಸೊ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ. ಇವರು ಸುನೀಲ್ ಅಂತ, ಇವರೇ ಇದ್ರ ಹೊಲದ ಓನರು. ಇವರು ತೀರ್ಥನಾಯಕ್ ಅಂತ, ಇವ್ರದ್ದು ಫೀಲ್ಡ್ ಅಲ್ಲಿದೆ, ನೋಡ್ಕೊಂಬಂದಿವಿ. ನಿಮ್ಮ ಹೆಸರು ಸತೀಶ್ ಅಂತ, ಇವ್ರದ್ದು ಫೀಲ್ಡ್ ಅಲ್ಲಿತ್ತು, ನೋಡ್ಕೊಂಡ್ ಬಂದ್ವಿ. ಮತ್ತೆ ಅಲ್ಲಿ ಅವ್ರ ತಂದೆಯರಿದ್ದಾರೆ, ಹಂಗೆ ಒಂಚೂರು ಹಿಡಿ ಅವರಿಗೆ. ಅವ್ರು ಇನ್ನೊಬ್ರು ಸರ್, ನಿಮ್ಮ ಹೆಸರು?
ವಿಮಾನ.
ಹಾಂ, ಕುಮಾರ್ ನಾಯಕ್ ಅಂತ, ಅವ್ರು ಇವ್ರ ಬ್ರದರ್ ಅವರು.
ಹ್ಞೂ
ಓಕೆ, ಕ್ಯಾಮ್ರಾಮ್ಯಾನ್ ಮಾತ್ರ ಅವ್ರು ಅವ್ರದ್ದು ಹಿಡಿಯಲ್ಲ, ನೆಕ್ಸ್ಟ್ ಅವ್ರದ್ದೊಂದು ಹೊಲ ಐತೆ, ಅವ್ರದ್ದಲ್ಲೇ ಹಿಡಿಸ್ತೀನಿ, ಮಾತಾಡ್ತೀನಿ. ಸುನೀಲ್, ನೀವು ನಿಮ್ಮ ಇಂಟ್ರೊಡಕ್ಷನ್ ಹೇಳಿ.
ಸರ್, ನಾವೀಗ ಒಂದು ಎಂಟು ವರ್ಷದಿಂದ ಶುಂಠಿ ಮಾಡ್ತೀವಿ ಸರ್.
ಹಾಂ, ಒಂಚೂರು ಮುಂದೆ ಬಾ, ಅದಕ್ಕೆ ಕ್ಯಾಮ್ರಾ ಹತ್ರ ಇಲ್ಲಿ ಬಾ, ಇಲ್ಲಿ.
ಈಗ
ಹಾಂ, ಈಗ ಕರೆಕ್ಟ್ ಹೇಳಿ. ಹಾಂ
ಒಂದು ಎಂಟು ವರ್ಷದಿಂದ ಶುಂಠಿ ಮಾಡ್ತೀವಿ ಸರ್ ನಾವು.
ಹಾಂ
ಎಂಟು ವರ್ಷದಿಂದನೂ ಈ ಥರ ಡೆವಲಪ್ಮೆಂಟ್ ಯಾವತ್ತೂ ನೋಡಿಲ್ಲ ಸರ್ ನಾವು.
ಹಾಂ, ಕ್ಯಾಪ್ ತೆಗೆ.
ಈ ಥರ ಡೆವಲಪ್ಮೆಂಟ್ ಯಾವತ್ತೂ ನೋಡಿಲ್ಲ ಸರ್ ನಾವು.
ಹಾಂ
ಬಟ್ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ.
ಹಾಂ
ಪ್ರತಿ ವರ್ಷಕ್ಕಿಂತನೂ ಈ ವರ್ಷಕ್ಕೆ ನಾಲ್ಕು ತಿಂಗಳಿಗೆ ಬೆಡ್ ಎಲ್ಲ ಕೂಡ್ಬಿಟ್ಟಿದೆ ಮತ್ತು ಮರಿಗಳ ಸಂಖ್ಯೆನೂ ತುಂಬ ಹೆಚ್ಚಿಗೆ ಇದೆ.
ಹ್ಞೂ
ಬಟ್ ನಿಮ್ಮ ಹತ್ರ ನೀವು ಹೇಳಿದ ಫಸ್ಟಿಂದಾನು ಮೆಡಿಷನ್ನು, ಮಣ್ಣು ಟೆಸ್ಟು ಮತ್ತು ನೀವು ಹೇಳಿರೋ ಮೆಡಿಷನ್ನು ಮತ್ತು ಗ್ರಾನ್ಯೂಲ್ಸು ಎಲ್ಲ ಫಸ್ಟಿಂದಾನು ನೀವು ಹೇಳ್ದಂಗೆ ಕೆಲಸ ಮಾಡಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ
ಹಾಗಾಗಿ ನೀವು ನಾವು ನೀವು ಫಸ್ಟಿಗೆ ಹೇಳಿದ್ರಿ ಸರ್, ನೀವು ನೀವು ಬೀಜಕ್ಕೆ ಶುಂಠಿ ಬೆಳಿಬೇಕಂತ, ಅದೇ ರೇಂಜಿಗೆ ಸರ್ ನಾವು ಶುಂಠಿ ಬೆಳೆದೀವಿ ಸರ್.
ಎಸ್, ಒಂದು ಮಾತು ಹೇಳಿದ್ರೆ ಏನೋ, ಬೀಜ ಶುಂಠಿಗೆ ಬೆಳಿಬೇಕು, ಅದು ಶುಂಠಿ ಬೆಳೆ ಮೆಥಡ್ ಅಂತ ಒಂದು ಪಾಯಿಂಟು ವೀಕ್ಷಕರಿಗೆ ಅರ್ಥ ಆಗ್ತದೆ.
ಹೇಳಿದ್ರಿ ಸರ್ ನೀವು.
ಹಿಂಗೆ ಬೆಳೆಯೋದಕ್ಕೆ ಸುನೀಲ್ ಅವರೇ ಮೊದಲಿಂದನೂ ಏನೆಲ್ಲ ಕ್ರಮಗಳನ್ನು ನೀವು ಮಾಡ್ಕೊಂತ ಬಂದ್ರು?
ಸರ್ ನಾವು ಫಸ್ಟಿಗೆ
ಫಸ್ಟಿಗೆ ಏನು ಉಳುಮೆ ಉಳುಮೆ ಮಾಡಿದಲ್ಲಿಂದಾನೆ ಹೇಳ್ತಾ ಬನ್ನಿ.
ಸರ್ ನಾವು ಫಸ್ಟಿಗೆ ಉಳುಮೆ ಮಾಡಿದಾಗ ಉಳುಮೆ ಮಾಡಿ ನಾವು ಟ್ರಂಚ್ ಗಿಂಚ್ ಎಲ್ಲ ಹೊಡ್ಸಿದ್ವಿ ಸರ್. ಆಮೇಲೆ ನೀವು
ಅಲ್ಲ, ಅದಕ್ಕಿಂತ ಬಿಗಿನಿಂಗ್ ಏನ್ ಮಾಡಿದ್ರಿ? ಮಣ್ಣು ಪರೀಕ್ಷೆ ಮಾಡ್ಸಿದ್ರೆ ಇಲ್ಲ?
ಅಗಿ ಅಗಿನಿಂದ ಸರ್ ನಾವು ಮಣ್ಣು ಮಣ್ಣು ಟ್ರಂಚ್ ಉಳುಮೆ ಮಾಡಿ ಟ್ರಂಚ್ ಹೊಡ್ಸಿದ್ವಿ.
ಹಾ, ಅಲ್ಲಿಂದ ಬನ್ನಿ. ಉಳುಮೆ ಮಾಡಿದ್ರಿ, ಕರೆಕ್ಟ್ ಹಾ, ಓಕೆ, ರೈಟ್.
ಆಮೇಲೆ ಟ್ರಂಚ್ ಟ್ರಂಚ್ ಒಳಗಿಂದು ಮಣ್ಣು ತೊಗೊಂಡೋದ್ವಿ ಸರ್ ನಾವು. ಎರಡು ಅಡಿ ಆಳದೊಳಗಿಂದು ಮಣ್ಣು ತೊಗೊಂಡೋದ್ವಿ ಸರ್. ಮಣ್ಣು ತೊಗೊಂಡೋಗಿ ಟೆಸ್ಟ್ ಮಾಡ್ತೀವಿ ಸರ್. ಟೆಸ್ಟ್ ಮಾಡಿಸ್ಕೊಂಡು ಮತ್ತು ನಿಮ್ಮ ಹತ್ರ ರಿಪೋರ್ಟ್ ತೊಗೊಂಬಂದು ನೀವು ಕೋಳಿ ಗೊಬ್ಬರ ಜೊತೆ ಎಸ್ ಎಸ್ ಪಿ ಎಲ್ಲ ಮಿಕ್ಸ್ ಮಾಡಿ ಉಗ್ರಿ ಅಂತ ಹೇಳಿ ಸರ್.
ಹ್ಮ್
ನಾವೆಲ್ಲ ಎಸ್ ಎಸ್ ಪಿ ಎಲ್ಲ ಮಿಕ್ಸ್ ಮಾಡಿ ರೋಟ್ರಿ ಹೊಡೆಸಿ ಬೆಡ್ ಮಾಡಿ ಮತ್ತು ನೀವು ಕೊಟ್ಟಿರೋ ಗ್ರಾನ್ಯೂಲ್ಸು ಸಾವಯವ ಗೊಬ್ಬರ ಸರ್ ಮಿಕ್ಸ್ ಮಾಡಿ ಗುಣೆಗಿಂತ ಅಡಿಗೆ ಹಾಕಿದ್ವಿ ಸರ್ ನಾವು.
ಹ್ಮ್ ಹ್ಮ್
ಅಡಿ ಹಾಕಿ ಆಮೇಲೆ ಬೀಜ ಇಟ್ಟಿದ್ವಿ ಸರ್.
ಹ್ಮ್
ಬೀಜ ಇಟ್ಟು ಮಣ್ಣು ತೆಳ್ಳಗೆ ಒಂದು ಎರಡು ಇಂಚು ಮೂರು ಇಂಚು ಮಣ್ಣು ಹಾಕ್ಸಿದ್ವಿ ಸರ್.
ಹ್ಮ್
ಮಣ್ಣು ಹಾಕ್ಸಿ ಮತ್ತೆ ಹೊದಿಕೆ ಹುಲ್ಲು ಸ್ವಲ್ಪ ಜಾಸ್ತಿನೇ ಹೊಚ್ಚಿದ್ವಿ ಸರ್.
ಹ್ಮ್
ಹಂಗಾಗಿ ಶುಂಠಿ ಹುಟ್ಟಬೇಕಾದ್ರೂ ಚೆನ್ನಾಗಿ ಹುಟ್ಟಿತು.
ಹ್ಮ್
ಮತ್ತು ಈಗ ಬರ್ತಾ ಇದೆ, ಬರ್ಬೇಕಾದ್ರೂ ಶುಂಠಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್.
ಹ್ಮ್ ಅಂದ್ರೆ ನೀವು ಮಣ್ಣು ಪರೀಕ್ಷೆ ಮಾಡಿದ್ರೆ ನಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡಿದ್ರಿ?
ನಿಮ್ಮನ್ನು ಮತ್ತು ಫಸ್ಟಿಗೆಲ್ಲ ನಾವು ಯೂಟ್ಯೂಬಲ್ಲಿ ನೋಡಿದ್ವಿ ಸರ್.
ಯೂಟ್ಯೂಬಲ್ಲಿ. ಎಸ್, ಹಾಂ
ಯೂಟ್ಯೂಬಲ್ಲಿ ನೋಡಿ ಮತ್ತೆ ನಮಗೂ ಒಬ್ಬರು ಯಾರ್ಯಾರು ಹೇಳಿದರು ಸರ್.
ಹಾಂ
ಅವ್ರ ಮಾತು ಕೇಳಿಕೊಂಡು ಮತ್ತೆ ನಾನು ದೇವರಾಜಣ್ಣ ತೀರ್ಥಣ್ಣ ಮೂವರು ಬಂದ್ವಿ ಸರ್.
ಹಾಂ
ನಾವು ಮೂವರು ಬಂದು ಮೂವರು ಮಾಡಿದರೆ ಫಸ್ಟಿಂದಾನು ಅಲ್ಲಿಂದಾನೆ ಮಾಡೋಣ ಅಂತ ಬೀಜೋಪಚಾರ ಮಾಡೋದಕ್ಕಿಂತ ಬೀಜೋಪಚಾರ ಮಾಡೋಕ್ಕೂ ಅಲ್ಲಿಂದಾನೇ ಔಷಧಿ ತೊಗೊಂಬಂದ್ವಿ ಸರ್.
ಹಾಂ
ನಾವು ಅಲ್ಲಿಂದಾನೇ ಮಾಡ್ಕೊತ ಬಂದ್ವಿ ಸರ್ ಕೆಲಸನ.
ಹ್ಞೂ ಒಟ್ಟು ಇಲ್ಲಿವರೆಗೂ ಪ್ರತಿ ಒಂದು ಔಷಧಿ ಗೊಬ್ಬರ ಎಲ್ಲದೂ ನಾನೇನು ನಮ್ಮ ಅಂಗಡಿಯಿಂದ ಕೊಟ್ಟಿದ್ದೀನಲ್ಲ ಅದನ್ನೇ ತಗೊಂಡ್ಬಂದು ಹಾಕಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿರಿ.
ಇನ್ನೂ ಬಿದ್ದಾವೆ ಇಲ್ಲೇ ಮರಿ.
ಹ್ಞೂ ಸರ್. ಇವತ್ತಿಗೆ ನಾ ಸರ್ ಇದು ಎರಡು ಎಕರೆ ಪ್ಲಾಟ್ ಇದೆ ಸರ್ ಇದು.
ಇದು ಎಷ್ಟು ಎಕರೆ ಐತಿ ಇದು? ಎರಡು ಎಕರೆ ಪ್ಲಾಟು.
ಹ್ಞೂ ಸರ್.
ಎರಡು ಎಕರೆದಲ್ಲಿ ಈಗ ಇವತ್ತು ಎಷ್ಟು ತಿಂಗಳಾಗೈತೆ ಶುಂಠಿ?
ಸರ್ ಇದು ನಾಲ್ಕು ತಿಂಗಳು ಒಂದು ವಾರ ಆಗಿರ್ಬೋದು ಸರ್ ಅಷ್ಟೇ. ನಾಲ್ಕು ತಿಂಗಳು ಒಂದು ಹತ್ತು ದಿನ ಆಗಿರ್ಬೋದು ಸರ್.
ನಾಲ್ಕು. ನೋಡಿ, ಇದು ಇನ್ನೂ ಐದನೇ ತಿಂಗಳವರೆಗೂ ಹಿಂದೆ ಮುಂದೆ ಎಲ್ಲ ಹುಟ್ಟಿರ್ತೈತಲ್ಲ, ಮೊಗ್ಗು ಬರೋ ಪಾಸಿಬಿಲಿಟಿ ಇರ್ತೈತೆ. ಅಲ್ಲಲ್ಲಿ ಅಲ್ಲಲ್ಲಿ ಮೊಗ್ಗು ಬರ್ತಾ ಐತಿ ಈಗಲ್ವಾ?
ಹಾಂ ಸರ್. ಹಾಂ ಸರ್.
ಈಗ ನೀವು ರೈತ ರೈತರಿಗೆ ಅಂದ್ರೆ ಈಗ ಮಣ್ಣು ಪರೀಕ್ಷೆ ಮಾಡಿಸಿದ್ರಿ, ಭಾಗ ಒಂದು ನಾನು ಹಾಕಿದ್ದಲ್ಲ ಅದೇ ರೀತಿ ಮಾಡಿದ್ರಿ.
ಹಾಂ ಸರ್.
ವೀಕ್ಷಕರೇ, ನಾನು ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಅಪ್ ಟು ಹತ್ತರವರೆಗೂ ವಿಡಿಯೋ ಹಾಕಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ ಮಣ್ಣು ಪರೀಕ್ಷೆ ಮಾಡಿದಲ್ಲಿಂದ ಹಿಡಿದು ಲಾಸ್ಟು ನಿಮಗೆ ಐದನೇ ತಿಂಗಳು ಶುಂಠಿವರೆಗೂ ಭಾಗ ಒಂದು, ಎರಡು, ಮೂರು ಹಾಕಿದ್ದೀನಿ. ಅವನ್ನೆಲ್ಲ ದಯವಿಟ್ಟು ನೋಡಿ. ನಿಮಗೆ ಯಾರು ಶುಂಠಿ ಬಗ್ಗೆ ಬಹಳಷ್ಟು ಮಾಹಿತಿ ಬೇಕು, ವೈಜ್ಞಾನಿಕವಾಗಿ ಶುಂಠಿ ಬೆಳಿಬೇಕಂದ್ರೆ ಆ ವಿಡಿಯೋಗಳನ್ನೆಲ್ಲ ನೋಡಿ. ಇದು ನಮ್ಮ ಅನಿಸಿಕೆ, ರೈತರದ್ದು ಕೇಳ್ತಕ್ಕಂಥದ್ದು ವಿಡಿಯೋ ಆಗೈತೆ ಈಗ. ಸುನಿಲ್, ಈಗ ನಿಮ್ಗೆ ಇನ್ನೂ ಎಕ್ಸ್ಪೀರಿಯನ್ಸ್ ಅಂತ ಅಂದ್ರೆ ಔಷಧಿಗಳನ್ನು ತಗೊಂಬಂದು ಹೊಡಿತಾ ಇದ್ರಿ, ಔಷಧಿ ಹೆಂಗೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಯ್ತು?
ಹಾಂ ಸರ್. ಸರ್ ನಾವು ಔಷಧಿ ಹೊಡೆದು ಮೂರ್ನಾಲ್ಕು ದಿನ ದಿವಸದಲ್ಲೇ ಸುಳೆಗಳು ಹಂಗೆ ಸ್ಟ್ರೈಟ್ ಬರುತ್ತೆ ಸರ್.
ಹ್ಮ್ ಹ್ಮ್
ಸ್ಟ್ರೆಂತ್ ಆಗಿ ಕಾಣ್ತಾವ ಸರ್ ಶುಂಠಿ.
ದಿನದಿಂದ ದಿನ ಸ್ಟ್ರೆಂತಿಂದ ಸ್ಟ್ರೆಂತ್ ಕಾಣೋದು ಸರ್.
ಹ್ಮ್
ದಿನಕ್ಕೂ ದಿನಕ್ಕೂ ಶುಂಠಿ ನಮಗೆ ಒಂಥರ ಕೆಲಸ ಮಾಡೋಕ್ಕೂ ಒಂಥರ ಖುಷಿ ಆಗೋದು ಸರ್ ಶುಂಠಿ ನೋಡಿ.
ಹೌದು. ಹ್ಮ್ ಅಂದ್ರೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಅಂತ ಅಂದ್ರೆ, ಯಾವುದೇ ಔಷಧಿ ಎಲ್ಲೇ ಅಂಗಡಿ ತಗೊಬಂದ್ ಕೊಟ್ರು ಕೂಡ ಔಷಧಿ ಹೊಡೋಕ್ಕಿಂತ ಎಲೆಗಳು ಹೆಂಗಿದ್ವು, ಔಷಧಿ ಹೊಡೆದ್ಮೇಲೆ ಅದು ಮೂರ್ ನಾಲ್ಕು ದಿನ ಒಂದ್ ಎಂಟು ದಿನದಾಗೆ ಎಲೆಗಳು ಎಲ್ಲ ಬದಲಾವಣೆ ಆಗಿ ಆರೋಗ್ಯಕರವಾಗಿ ಕನ್ವರ್ಟ್ ಆಗ್ತಾ ಇತ್ತು ಪ್ರತಿ ಬಾರಿ ಔಷಧಿ ಹೊಡೆದಾಗ ಅಂತ ಹೇಳ್ತಾ ಇದ್ದೀರಿ.
ಹೆಂಗಿದ್ರು ಸರ್. ಹ್ಞೂ ಹಾಂ ಸರ್.
ಮತ್ತೆ ಔಷಧಿಗಳನ್ನ ಎಷ್ಟು ಅಂದ್ರೆ ಒಂದು ಹದಿನೈದು ದಿನಕ್ಕೆ ಒಂದ್ಸರಿ ಸಿಂಪಡಣೆ ಮಾಡ್ತಾ ಇದ್ರೆ ಎಂಟು ದಿನಕ್ಕೆ ಹೇಗೆ?
ಹ್ಞೂ ಸರ್, ಹದಿನೈದು ದಿನ ಒಂದ್ಸಲ ಔಷಧಿ ಸಿಂಪಡಣೆ, ತಿಂಗಳಿಗೆ ಎರಡು ಸಲ ಔಷಧಿ ಸಿಂಪಡಣೆ ಮಾಡ್ತಿದ್ದೀವಿ ಸರ್ ನಾವು.
ಅದು ಒಳ್ಳೇದು. ಹಾ, ಏ ಚೆನ್ನಾಗಿ ಬಂದೈತೆ ಅಂತ.
ಹಾಗಾಗಿ ಶುಂಠಿ ಡೆವಲಪ್ ಬೆಳೆ.
ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂತ ಅಂದ್ರೆ, ಹದಿನೈದು ದಿನಕ್ಕೆ ಒಂದ್ಸತಿ ಔಷಧಿ ಹೊಡೆದ್ರಿಂದ ಹುಳುಗಳು ಇರ್ತವೆ ಸುಳಿಯಲ್ಲಿ, ಹತೋಟಿ ಬರ್ತತೆ, ರೋಗಗಳು ಇರ್ತವೆ, ಹತೋಟಿ ಬರ್ತತೆ. ಒಂದ್ ಒಳ್ಳೆ ಫುಡ್ ಕೊಟ್ರೆ ಎಲೆಗಳು ಯಾವಾಗ್ಲೂ ಡಲ್ ಆಗಕ್ ಸಾಧ್ಯನೇ ಇಲ್ಲ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತದೆ. ಮತ್ತೆ ಗೊಬ್ಬರಗಳನ್ನ ಎಷ್ಟು ದಿನಕ್ಕೆ ಒಂದ್ಸರಿ ಕೊಟ್ಟಿರಿ, ಎಷ್ಟು ಟೈಮ್ ಗೊಬ್ಬರ ಕೊಟ್ಟಿರಿ ಇದಕ್ಕೆ?
ಸರ್ ಅವಾಗ ಎರಡು ಟೈಮ್ ಗೊಬ್ಬರ ಕೊಟ್ಟಿವಿ ಸರ್.
ಹ್ಮ್
ಫಸ್ಟಿಗೆ ಶುಂಠಿ ಹಾಕಿ ಒಂದು ತಿಂಗಳ ಮೇಲೆ ತಳ್ಳಗೆ ಒಂದು ಎರಡು ಮೂಟೆ ಗೊಬ್ಬರ ಕೊಟ್ಟಿದ್ವಿ ಸರ್, ಒಂದೂವರೆ ಎರಡು ಮೂಟೆ.
ಹ್ಮ್ ಹ್ಮ್
ಆಮೇಲೆ ಆ ಗೊಬ್ಬರ ಕೊಟ್ಟು ಒಂದು ಇಪ್ಪತ್ತು ದಿನಕ್ಕೆ ಮತ್ತೊಂದು ಸಲ ಗೊಬ್ಬರ ಕೊಟ್ಟೆ ಸರ್.
ಹ್ಮ್
ಮತ್ತೊಂದು ಸಲ ಡಿ ಎ ಪಿ ಹತ್ತು ಇಪ್ಪತ್ತಾರು ಎರಡು ಗೊಬ್ಬರ ಕೊಟ್ಟೆ ಸರ್. ಮತ್ತು ನೀವು ಕೊಟ್ಟಿರೋ ಗ್ರಾನ್ಯುವಲ್ಸು ಅವೆಲ್ಲ ಮಾಡಿ ಎರಡು ಸಲ ಗೊಬ್ಬರ ಕೊಟ್ಟೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ಮೂರನೇ ಸಲ ಗೊಬ್ಬರ ಕೊಡೋಣ ಅಂದರೆ ನೀವು ಬೇಡ, ಗೊಬ್ಬರ ಕೊಡೋಕ್ಕಾಗಲ್ಲ, ತುಂಬಾ ಬೆಳೆದೈತೆ ಮತ್ತು ತುಂಬಾ ಮರಿಗಳಿದೆ ಬೇಡ ಅಂದ್ರೆ ಸರ್.
ಹ್ಮ್
ಅದಕ್ಕೆ ನ್ಯಾನೋ ಡಿ ಎ ಪಿ ಅವು ಬಂದು ಸ್ಪ್ರೇ ಮಾಡಿದ್ದೀನಿ ಸರ್.
ಹ್ಮ್ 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 ಅಂದ್ರೆ ಈಗ ಏನು ರೈತರಿಗೆ ಹೇಳಲಿಕ್ಕೆ ಬಯಸ್ತೀರಂತ ಅಂದ್ರೆ, ಒಟ್ಟಾರೆ ಮಣ್ಣು ಪರೀಕ್ಷೆ ಮಾಡಿ ನಾವು ಮಾಡಿದಾಗ ಅದೇನು ಮೊದ್ಲಿಗೆ ಏನ್ ನ್ಯೂನತೆಗಳಿದ್ವಲ್ಲ ಇದರಲ್ಲಿ ಎಸ್ ಎಸ್ ಪಿ ಹಾಕಿದ್ರಿ, ಜಿಂಕು, ಬೋರಾನು, ಅವ್ಯಾಮ ಎಲ್ಲ ಹಾಕಿ ಏನು ಬೆಡ್ ಅನ್ನು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಗೊಬ್ಬರ ಮೊದ್ಲಿಗೆ ಸುರಿದ್ಬಿಟ್ಟಿರಿ ಇದಕ್ಕೆ.
ಹಾಂ ಸರ್. ಹಾಂ ಸರ್.
ಅವಾಗ ಆ ಫಿಫ್ಟಿ ಪರ್ಸೆಂಟ್ ಐವತ್ತು ಪರ್ಸೆಂಟ್ ಭಾಗದಷ್ಟು ಗೊಬ್ಬರ ಮೊದ್ಲಿಗೆ ಹಾಕಿದ್ದಕ್ಕೆ ಇದು ಎರಡನೇ ಗೊಬ್ಬರಕ್ಕೆ ಕೂಡ್ಕೊಂಡ್ಬಿಡ್ತಿದ್ದು.
ಹಾಂ ಸರ್.
ಇದು ರೈತರಿಗೆ ಒಂದು ಮೆಸೇಜ್ ಮುಟ್ತಕ್ಕಂಥದ್ದು. ವೈಜ್ಞಾನಿಕವಾಗಿ ಮಾಡಿದ್ರೆ ನಾವು ಏನು ಮೇಲ್ಗೊಬ್ಬರ ಕೊಡ್ತೀವಲ್ಲ, ಅದು ಐವತ್ತು ಭಾಗ ಮೊದಲಿಗೆ ಹಾಕ್ಬಿಟ್ಟವಲ್ಲ, ಇಂಥ ಮಳೆ ಎಷ್ಟೇ ಹೊಡೆದ್ರು ಕೂಡ ಭೂಮಿಯಾಗ ಇದ್ದೇ ಇರ್ತದೆ, ಅವ್ನ ತಗೊಂಡು ಚೆನ್ನಾಗಿ ಬೆಳೆದೇ ಬೆಳೀತವೆ. ಇದು ನಾನು ವೆರಿ ಬಿಗಿನಿಂಗ್ ಎಲ್ಲ ಹೇಳಿದೆ, ಬಟ್ ನೀವು ಕಣ್ಣ ನೋಡ್ಬೇಕಲ್ಲ ಅದನ್ನ.
ಹಾಂ ಸರ್.
ಈ ಮಣ್ಣು ಪರೀಕ್ಷೆ ಮಾಡಿಸಿರ್ತಕ್ಕಂಥ ವಿಡಿಯೋಗಳು ಆಲ್ಮೋಸ್ಟ್ ಆಲ್ ಏನು ನಾವು ಮಣ್ಣು ಪರೀಕ್ಷೆ ಮಾಡಿ ಮಾಡಿದ್ವಿ, ಎರಡೇ ಗೊಬ್ಬರಕ್ಕೆ ಎಲ್ಲ ಕೂಡ್ಕೊಂಡೋಗಿದ್ದಾವೆ. ಯಾರು ಮಣ್ಣು ಪರೀಕ್ಷೆ ಮಾಡಿಲ್ಲ, ರ್ಯಾಂಡಮ್ ಮಾಡಿದ್ದಾರೆ, ಅವರೆಲ್ಲ ಮೂರು ಗೊಬ್ಬರ ತೊಗೊಂಡಿದ್ದಾವೆ, ಅದ್ರಾಗ ಏನಿಲ್ಲ. ಸೊ ಅಂದರೆ ಮಣ್ಣು ಪರೀಕ್ಷೆದು ಮದ್ದಿಗೆ ಏನು ಮಾಡಿದ್ರೆ ಅದ್ರ ಬೆನಿಫಿಟ್ ಇದೆಲ್ಲ ಈಗ ತೊಗೊಂಡತೆ ಅಂತ ಅರ್ಥ. ಈಗ ನಾವು ಇದೇ ಹಿನ್ನೆಲೆ ಇಟ್ಕೊಂಡೆ ಅವಾಗ ಹೇಳಿದ್ದು, ಮಳೆ ಅತಿ ಹೆಚ್ಚು ಬೀಳ್ತತೆ ಜುಲೈ ಆಗಸ್ಟಲ್ಲಿ, ಗೊಬ್ಬರ ಕೊಡೋಕ್ಕಾಗಲ್ಲ ನಾವು ಟೈಮಲ್ಲಿ, ಕೊಳೆ ರೋಗ ಬೀಳ್ತತೆ.
ಹಾಂ ಸರ್. ಹಾಂ ಸರ್.
ನೀವು ಮೊದಲಿಗೆ ಹಾಕ್ಬಿಟ್ರೆ ಏನಾಗ್ತದೆ, ಅದ್ರಾಗ ಇದ್ದೇ ಇರ್ತದೆ, ಅದನ್ನ ತೊಗೊಂಡು ಬೆಳಿತೈತೆ ಅಂತ. ಬಟ್ ಇದು ಐದು ತಿಂಗ್ಳು ಆಗ್ತಾ ಹೋತು, ಐದು ತಿಂಗಳಾದಾಗ ಏನಾಗ್ತತೆ ಅಂತಂದ್ರೆ ಇದ್ರದ್ದು ಬೆಳವಣಿಗೆನೂ ಕುಂಠಿತ ಆಗ್ತಾ ಹೋಗ್ತದೆ.
ಹಾಂ ಸರ್.
ಹೂ ಬರಕ್ಕೆ ಬರ್ತದೆ, ಹೂ ಬರಕ್ಕೆ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಬೇಕು ಅಷ್ಟೇ. ಇದ್ರ ಶರೀರ ಚೆನ್ನಾಗಿ ಇಟ್ಕೊಂಡ್ರೆ ಇದು ಮುಗ್ದೋತು. ಮತ್ತೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ಮತ್ತು ಸರ್ ನಿಮ್ಮ ಹತ್ರ ಬಂದಾಗಿಂದನೂ ಮತ್ತು ಶುಂಠಿ ನಮಗೆ ತುಂಬಾ ಅನುಕೂಲ ಅನುಕೂಲವಾಗಿ ಔಷಧಿ ಕೊಟ್ಟಿರಿ ಸರ್ ನೀವು.
ಹ್ಞೂ
ಮತ್ತು ಈಗ ನಮಗೆ ಔಷಧಿ ಒಂದು ಸಾವಿರ ಎರಡು ಸಾವಿರ ಖರ್ಚು ಮಾಡೋಕ್ಕೂ ಮನ್ಸಾಕತ್ತೆ ಸರ್. ಶುಂಠಿ ಚೆನ್ನಾಗಿದ್ದರೆ ಮತ್ತೆ ಖರ್ಚು ಮಾಡೋಕ್ಕೂ ಮತ್ತು ಒಂದು ಈಗ ಒಂದು ಸಲ ಔಷಧಿ ಸ್ಪ್ರೇ ಮಾಡಿದರೆ ಒಂದು ಎರಡು ಯಾವುದೋ ಒಂದು ಬೆಡ್ಡಲ್ಲಿ ಚೆನ್ನಾಗಿ ಬಂದರೆ ಶುಂಠಿ ಆ ದುಡ್ಡು ನಮಗೆ ಅಲ್ಲೇ ಬರುತ್ತೆ.
ಹ್ಞೂ
ಹಾಗಾಗಿ ಸರ್ ನೀವು ಹೇಳಿದ ಮಾತು ಫಸ್ಟಿಂದಾನು ಕೇಳ್ಕೊತ ಬಂದೆ ಸರ್ ನಾವು.
ಹೌದು. ಅಂದರೆ ಈಗ ನೀವು ಹೋದ್ ಸರಿ ಎಲ್ಲ ಶುಂಠಿ ಹಾಕಿ ಬೇರೆ ಹತ್ರ ತೊಗೊಂಡ, ನಾನಷ್ಟು ನಾನು ಭಾಳ ನೋಡ್ತೀನಿ, ಡೀಲರ್ಗಳಿಗೆ ನಾಲೆಡ್ಜ್ ಇರಲ್ಲ, ಎಲ್ಲ ಡೀಲರ್ ಅಂತಲ್ಲ, ಕೆಲವೊಬ್ರುಗಳಿಗೆ ಶಿಲೀಂಧ್ರನಾಶಕಗಳನ್ನೇ ಎರಡೆರಡು ಕೊಡೋದು, ಕೀಟನಾಶಕಗಳನ್ನೇ ಎರಡೆರಡು ಕೊಡೋದು, ಆ ಗ್ರೌತ್ ಪ್ರಮೋಟ್ಗಳು ಒಂದೇ ಒಂದೇ ಕಂಟೆಂಟ್ ಎರಡೆರಡು ಕಂಪ್ನಿ ತೆಗೆದು ತೆಗೆದಿಡೋದು, ಹಿಂಗೆಲ್ಲ ಇಟ್ಟಾಗೆ ಅಷ್ಟು ರಿಸಲ್ಟ್ ಬರಲ್ಲ.
ಹಾಂ ಸರ್.
ಇವು ಹೊಡೆತ ತಿಂತವೆ, ಸ್ಟ್ರೆಸ್ ಆಗ್ತವೆ, ಆಮೇಲೆ ಮೇಲ್ಗಡೆ ಏಳಲ್ಲ, ಹಂಗೆಲ್ಲ ಆಗ್ತದೆ. ಅದಕ್ಕೇನಪ್ಪ ಸೈಂಟಿಫಿಕ್ಕಾಗಿ ಮಾಡ್ಬೇಕಾದ್ರೆ ತುಂಬ ನಾಲೆಡ್ಜ್ ಬೇಕು, ಮತ್ತು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರಬೇಕು. ದೇವರಾಜ್ ಅವರೇ, ಇದು ವಿಡಿಯೋ ಒಂದ್ಸರಿ ಫುಲ್ ತೋರಿಸಿ ರೈತ ಬಾಂಧವರಿಗೆ. ಇದೆಲ್ಲ ಎರಡು ಎಕರೆ ಫುಲ್ ಹಿಂಗೆ ಐತಂತ ನೀವು ಹೇಳ್ತಾ ಇದೀರಲ್ವಾ, ಒಂದ್ಸರಿ ಹಂಗೆ ನಿಧಾನ ತೋರಿಸಿ.
ಹಾಂ ಸರ್.
ಫುಲ್ ಎರಡು ಎಕರೆ ಹಂಗೆ.
ಮತ್ತೆ ನೀವು ಹೆಂಗೆ ತೀರ್ಥನಾಯಕ್ ಅವರೇ, ನಿಮ್ದು ಹೆಂಗೆ ಶುಂಠಿ ಚೆನ್ನಾಗೈತಂತ ಅಂದ್ರಲ್ಲ, ನಿಮ್ಮ ಅನುಭವ ಹೇಳಿ.
ಹ್ಞೂ, ಚೆನ್ನಾಗೈತೆ ಸರ್. ನಮ್ಮದು ನಾವು ಮಣ್ಣು ಪರೀಕ್ಷೆ ಮಾಡಿಸಿ ಎಲ್ಲ ನೀವು ಹೇಳ್ದಂಗೆ ನಿಮ್ಮ ಮಾರ್ಗದರ್ಶನದಲ್ಲಿ ಎಲ್ಲ ಮಾಡಿದ್ದೀವಿ.
ಹಾಂ,
ಪರವಾಗಿಲ್ಲ, ಚೆನ್ನಾಗೈತಿ. ನಾವು ಒಂದು ಸ್ವಲ್ಪ ಲೇಟಾಗಿ ಹಾಕಿದ್ವಿ ಇವನ್ಗಿಂತ.
ಓಕೆ
ಇವಾಗ ಮೂರು ತಿಂಗಳು ಕಂಪ್ಲೀಟ್ ಆಗೈತಿ.
ಓಕೆ, ಚೆನ್ನಾಗೈತಲ್ವಾ?
ಪರವಾಗಿಲ್ಲ, ಡೆವಲಪ್ಮೆಂಟ್ ಚೆನ್ನಾಗೈತೆ, ಚೆನ್ನಾಗೈತೆ,
ಅಂದರೆ ನಿಮಗೆ ಹೋದ್ ಸರಿ ಔಷಧಿ ತಗೊಬಂದು ಮಾಡಿದ್ದಕ್ಕೂ ಈ ಸರಿ ಮಾಡಿದ್ದಕ್ಕೂ ಏನು ವ್ಯತ್ಯಾಸ ಕಾಣ್ತದೆ?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ.
ಚೆನ್ನಾಗೈತೆ. ಒಟ್ಟು ಏನಪ್ಪ ಗೊಬ್ಬರ ಔಷಧಿ ಮಾಡಿದರೆ ಹುಮ್ಮಸ್ಸಾಗ್ತತೆ.
ಹ್ಞೂ.
ಹಾಂ, ಸಾಕಿ ಗಿಡಿ. ರೈತ ಬಾಂಧವರೇ, ಏನು ಈ ವಿಡಿಯೋನ ನೋಡಿದರೆ ಎರಡು ಎರಡು ಎಕರೆ ಶುಂಠಿ ಭಾಳಷ್ಟು ಜನ ನನಗೆ ಆನ್ಲೈನಲ್ಲಿ ಕೇಳ್ತಿರ್ತೀರಿ, ಫೋನ್ ಮಾಡಿ ಫೋನ್ ಮಾಡಿ ಏನಪ್ಪ ಅಂದರೆ ಸರ್ ಬೀಜ ಶುಂಠಿ ಯಾವ್ದಾರು ಹೊಲಗಳಿದ್ರೆ ನಮಗೆ ಹೇಳಿ ನಮಗೆ ಹೇಳಿ ಅಂತ. ಇದನ್ನು ಬೀಜ ಶುಂಠಿ ನೀವು ಹಂಡ್ರೆಡ್ ಪರ್ಸೆಂಟು ತೊಗೊಂಡು ಆರಾಮ್ ಮಾಡ್ಬೋದು. ಇಲ್ಲೂ ಒಂದು ಒಂದು ಕೊಳೆ ರೋಗ ಇಲ್ಲ ಇದರಲ್ಲಿ. ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಆರಾಮ್ ಮಾಡ್ಬೋದು. ಸೊ ಅಂಥ ರೈತರಿಗೆ ಅನುಕೂಲ ಆಗಲಿ ಅಂತಲೇ ಇದೆಲ್ಲ ತೋರಿಸಿ ಇವತ್ತು ಇದನ್ನು ಮಾಡಿ ಹೇಳ್ತಾ ಇರೋದು. ಬೀಜ ಶುಂಠಿಗೆ ಭಾಳ ಆಯ್ಕೆ ಮಾಡತಕ್ಕಂಥ ಒಳ್ಳೆ ಶುಂಠಿ ಇದು. ಇವ್ರದ್ದು ಸುನಿಲ್ ಇವರೇ ಓನರ್ ಇದಕ್ಕೆ, ಇವ್ರದೇ ಹೊಲ ಇದು. ಇವ್ರ ನಂಬರನ್ನು ಹೇಳ್ತಾರೆ, ನೀವು ನೋಟ್ ಮಾಡ್ಕೊಳ್ರಿ. ಇವರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ, ಸಿಗ್ತದೆ ನಿಮಗೆ. ಸುನಿಲ್ ಅವರೇ, ನಿಮ್ಮ ನಂಬರನ್ನು ಹೇಳಿ.
Seven three four nine one triple nine seven six.
ಇನ್ನೊಮ್ಮೆ ಹೇಳಿ.
Seven three four nine one triple nine seven six.
ಇನ್ನೊಂದು ಸರಿ ಹೇಳಿ.
Seven three four nine one triple nine seven six.
ಒಂದ್ಸರಿ ಕನ್ನಡದಾಗ ಹೇಳ್ಬಿಡಿ, ಇಂಗ್ಲೀಷ್ ಬರಲಿದ್ರೆ ಈಗ ಅರ್ಥ.
ಎಪ್ಪತ್ತ್ಮೂರು ನಲವತ್ತೊಂಬತ್ತು ಹತ್ತೊಂಬತ್ತು ಡಬಲ್ ಒಂಬತ್ತು ಎಪ್ಪತ್ತಾರು.
ಇನ್ನೊಂದ್ಸರಿ ಹೇಳಿ.
ಎಪ್ಪತ್ತ್ಮೂರು ನಲವತ್ತೊಂಬತ್ತು ಹತ್ತೊಂಬತ್ತು ಡಬಲ್ ಒಂಬತ್ತು ಎಪ್ಪತ್ತಾರು.
ಎಸ್, ನೋಡಿ ಸುನಿಲ್ ಅವರೇ, ನಾನು ನಿಮಗೆ ಮಾತು ಕೊಟ್ಟಂಗೆ ಇದನ್ನ ಬೀಜ ಶುಂಠಿಗೆ ಮಾರ್ಬೋದು ಕಣಪ್ಪ, ಹಂಗೆ ಮಾಡ್ಬೋದು ಅಂತ ನಾನು ಹೇಳಿದ್ದೆ.
ಹಾಂ ಹಾಂ ಸರ್.
ಮಾಡೇ ಮಾಡ್ತೇನೆ ಅನ್ನೋದು ಅದು ಅತಿ ಮೂರ್ಖತನ ಆಗ್ತದೆ.
ಹಾಂ ಸರ್.
ನಾನು ಮಾಡೇ ಮಾಡ್ತೇನೆ ಅಂದ್ರೆ, ಯಾಕಂದ್ರೆ ನೇಚರ್ ನಮ್ಮ ಕೈಗಿರಲ್ಲ, ಹವಾಮಾನ ನನ್ನ ಕೈಗಿರಲ್ಲ. ಕೆಲವು ಸತಿ ಒಂದು ಬೆಡ್ ಕೊಳೆ ರೋಗನೂ ಬರ್ಬೋದು ಅಲ್ವಾ?
ಹಾಂ ಸರ್.
ಆದರೆ ಓವರ್ ಆಲ್ ಒಂದು ನೈಂಟಿ ಪರ್ಸೆಂಟ್ ಕಾಪಾಡ್ಬೋದು. ಇದು ಹಂಡ್ರೆಡ್ ಪರ್ಸೆಂಟ್ ಶುಂಠಿ ಫೀಲ್ಡು ನಾವು ಶುಂಠಿನೇ ಬೀಜ ಶುಂಠಿಗೆ ಬೆಳಿತೇವೆ ಅಂತ ಅಂದ್ರೆ ಪ್ರಯತ್ನ ಮಾಡ್ಬೋದು ಅಂತ.
ಮಾಡ್ಬೇಕು
ಪ್ರಯತ್ನ ಮಾಡೋದ್ರಿಂದ ಎಲ್ಲವೂ ಸಾಧ್ಯತೆ ಐತೆ. ಸೊ ಇನ್ನೊಂದ್ಸರಿ ಮತ್ತೆ ನಮ್ಮ ಬಗ್ಗೆ ಏನು ಹೇಳ್ತೀರಿ ಕೊನೆಯದಾಗಿ?
ಸರ್. ನಿಮ್ಮ ಬಗ್ಗೆ ಅಂದರೆ ನೀವು ನಿಮ್ಮ ನಮಗೆ ನಮಗೆ ನಾಲ್ಕು ಜನಕ್ಕೆ, ನೀವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದೆ, ನಮಗೆ ಒಳ್ಳೇದಾಗಿದೆ ಸರ್. ನಮ್ಮಿಂದ ನಾಲ್ಕು ಜನಕ್ಕೂ ಒಳ್ಳೇದಾಗ್ಬೇಕು ಸರ್. ಈಗ ನಿಮ್ಮಿಂದ ಶುಂಠಿ ನಮಗೆ ಚೆನ್ನಾಗಿ ಅನುಕೂಲವಾಗಿ ಚೆನ್ನಾಗಿ ಬಂದಿದೆ ಸರ್. ಈಗ ನಮಗೂ ಯಾರೋ ಹೇಳಿದ್ರು ಸರ್, ಯೂಟ್ಯೂಬಲ್ಲಿ ನೋಡಿದ್ವಿ, ಸರ್ಚ್ ಮಾಡ್ಕೊಂಡು ಹೋದ್ವಿ. ಈಗ ನಾವು ಬಂದ್ವಿ ಅಂತ ನಮ್ಮನ್ನು ನೋಡಿಕೊಂಡು ನಾಲ್ಕು ಜನನೂ ನಿಮ್ಮ ಹತ್ರ ಬಂದಾರೆ ಸರ್. ಈಗ ನಾವು ನಮ್ಮನ್ನು ನೋಡಿಕೊಂಡು ಈಗ ನಮ್ಮ ನಮ್ಮ ಶುಂಠಿ ನೋಡಿಕೊಂಡು ನಾವು ಅವ್ರ ಶುಂಠಿ ಚ ಡೆವಲಪ್ ಚೆನ್ನಾಗ್ತಿದೆ, ಎಲ್ಲಿಂದ ಔಷಧಿ ತರ್ತಾ ಇದ್ದೀರಾ ಅಂತ ಅವರು ಕೇಳಿ ಸರ್.
ಖಂಡಿತ ಬಂದಿದ್ದಾರೆ, ಖಂಡಿತ.
ನಾವು ಅವ್ರಿಗೆ ಅಡ್ರೆಸ್ ಹೇಳಿದ್ವಿ ಸರ್, ಇಂಥ ಜಾಗದಲ್ಲಿ ಔಷಧಿ ಚೆನ್ನಾಗಿ ಕೊಡ್ತಾರೆ, ನಾವು ಮಾಡ್ತಾಯಿದ್ದೀವಿ, ಅಲ್ಲೋಗಿ ಮಾಡಿ ನಿಮಗೂ ಅನುಕೂಲ ಆಗೋದಂತ ನಾವು ತುಂಬ ಜನಕ್ಕೆ ಕಳಿಸಿದ್ದೀವಿ ಸರ್. ಬಟ್ ನಿಮ್ಮ ನೀವು ಹೇಳಿದ ಮಾತು ನಡ್ಸ್ಕೊಟ್ಟಿರಿ ಸರ್.
ಒಳ್ಳೇದು.
ಬೀಜ ಶುಂಠಿನ ನೀವು ಬೆಳಿಬೇಕು ಅಂತ ಹೇಳಿದ್ರಿ ಸರ್, ಆ ಮಾತು ನೀವು ನಡ್ಸ್ಕೊಟ್ಟಿರಿ ಸರ್. ಅದೇ ಥರ ಶುಂಠಿ ಬಂದಿದೆ ಸರ್ ನಮಗೆ ಈ ಸಲ.
ಓಕೆ, ಧನ್ಯವಾದಗಳು.
Thank you sir.
ಒಳ್ಳೇದಾಗಲಿ ಬರೋ ದಿನಗಳು. ನಿಮ್ಮದು ಇನ್ನೊಂದ್ಸರಿ ಬಂದರೆ ನೋಡೋಣ ಅಂತ. ಸತೀಶ್ ಅವರೇ, ಧನ್ಯವಾದ ನಿಮಗೆ. ಸೊ ಇಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ಸಿಕ್ತು ಅಂತ ಹೇಳಿದ್ದೇನೆ. ಸೊ ಶುಂಠಿ ಫೀಲ್ಡ್ ಇನ್ನೊಂದ್ಸರಿ ಹೇಳ್ತೀನಿ, ಬೀಜ ಶುಂಠಿ ಒಳ್ಳೆ ಆಯ್ಕೆ. ನನಗೆ ಆಮೇಲೆ ನನಗೆ ಫೋನ್ ಮಾಡಬೇಡ್ರಪ್ಪ, ಇವ್ರ ನಂಬರು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ ನಾನು, ಮೇನ್ ಎಡಿಟ್ ಮಾಡಿ ಬೀಜ ಶುಂಠಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಆ ನಂಬರನ್ನೇ ಅಲ್ಲೇ ಇರ್ತದೆ. ಮತ್ತು ಬಾಯಲ್ಲಿ ಹೇಳಿದ್ದಾರೆ, ಯಾರಿಗೆ ಆಸಕ್ತಿ ಇದೆಯೋ ಫೋನ್ ಮಾಡಿ. ಮತ್ತು ಸುಮ್ಮ ಸುಮ್ಮನೆ ಹೆಂಗೆ ಏನು ರೇಟು ಅಂತ ಅವರಿಗೂ ತಲೆ ತಿನ್ನಂಗೆ ಮಾಡಬೇಡಿ. ಯಾರಿಗೆ ಅವಶ್ಯಕತೆ ಇದೆಯೋ ನಂಗೆ ಬೇಕೇ ಬೇಕನ್ನೋರು ಈಗಲೇ ಅವರಿಗೆ ಬುಕ್ಕಿಂಗ್ ಮಾಡ್ಕೊಂಡ್ರೆ ಅಡ್ಡಿಯಿಲ್ಲ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಆಯಿತು. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಒಂದು.